ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಅಪಮಾನ, ಭುಗಿಲೆದ್ದ ಆಕ್ರೋಶ. ಕಲಬುರಗಿ ನಗರದ ಹೊರವಲಯದಲ್ಲಿರುವ ಕೋಟನೂರು ಗ್ರಾಮದಲ್ಲಿನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕಿಡಿಗೇಡಿಗಳು ಅಪಮಾನ ಮಾಡಿರುವ ಘಟನೆ ನಡೆದಿದೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಅಪಮಾನ ಮಾಡಲಾಗಿದೆ ಎನ್ನಲಾಗಿದ್ದು, ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ಇಂದು ಬೆಳಗ್ಗೆಯಿಂದ ರಾಮಮಂದಿರ, ಫರತಾಬಾದ್, ಜೇವರ್ಗಿ ತಾಲೂಕ್, ತಿಮ್ಮಾಪುರಿ ಸರ್ಕಲ್, ಜಗತ್ ಸೇರಿದಂತೆ ಜಿಲ್ಲಾದ್ಯಂತ ಬೃಹತ್ ಪ್ರತಿಭಟನೆಗಳು ನಡೆದಿದ್ದು, ಸಂಚಾರ ಹಾಗೂ ಮಳಿಗೆಗಳು ಬಂದ್ ಮಾಡಿಸಿ ಟೈರ್ಗೆ ಬೆಂಕಿ ಹಚ್ಚಿ ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಿದ್ದಾರೆ.
ಇಲ್ಲಿ ಕೋಟನೂರು ಮಠ ಅಂತಿದೆ, ಅಲ್ಲಿ ಬಾಬಾ ಸಾಹೇಬ್ ಮೂರ್ತಿಗೆ ಅವಮಾನ ಮಾಡೋದು ಕೂಡಲೇ ಅವರಿಗೆ ಬಂಧಿಸಬೇಕು. ಯಾಕಪ್ಪ ಕುಂದಿಸಿ ಅವ್ರಿಗೆ ಸಿಗಾಕ್ಲಿಲ್ಲಪ್ಪ ಅಂತ ಹೇಳಲಿಕ್ಕಪ್ಪ ಅಂತಂದ್ರೆ ನಮ್ಮ ಸಂಘಟನೆ ಕಡೆಯಿಂದ ಎಲ್ಲ ದಲಿತ ಮುಖಂಡರು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೇಕಾಗ್ತದ. ಯಾಕಂದ್ರ ಒಂದೇ ಸರಿ ಅಂತಿಲ್ಲ, ಆಲ್ಮೋಸ್ಟ್ ಭಾಳ ಸರಿ ಅವಮಾನ ಮಾಡ್ತಾರೆ ಅವರು. ಏನು ಇಮಿಡಿಯೇಟ್ಲಿ ಅವರಿಗೆ ಹಿಡಿದು ಏನದ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಕೊಡಬೇಕು. ಏನು ಹೇಳೋದು ಒಂದೇ ಮಾತ, ಅಕಸ್ಮಾತ್ ಅವರಿಗೆ ಕುಂದಿಸ್ ಹಾಕ್ಲಿಕ್ಕಪ್ಪ ಅಂತಂದ್ರ ನಮ್ದು ಏನದಪ್ಪ ಅಂದ್ರ ದಲಿತರಿಂದ ಮುಂದೆ ಏನದ ತೋರಿಸ್ಬೇಕಾಗ್ತದ. ಎಲ್ಲರಿಗೆ ಜೈ ಭೀಮ್.